ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಕರ್ಣನ ಮುಂದೆ ಸತ್ಯನ ತಿಳಿಯಪಡಿಸೋಕೆ ಇಲ್ಲಿ ಸಾಹಿತ್ಯ ಮುಂದಾಗ್ತಿದ್ರೆ, ಆ ಕಡೆ ಸಾಹಿತ್ಯಗೆ ಪಾಠ ಕಲಿಸೋಕೆ ಅರುಂಧತಿ ಮುಂದಾಗ್ತಿದ್ದಾರೆ. ಇದರ ನಡುವೆ ಇಲ್ಲಿ ಸಾಹಿತ್ಯ ತಂದೆಯನ್ನೇ ಕಿಡ್ನಾಪ್ ಮಾಡಿಬಿಟ್ಟಿದ್ದಾರೆ ಅರುಂಧತಿ. ಹಾಗಿದ್ರೆ ಇಲ್ಲಿ ಸಾಹಿತ್ಯ ತಂದೆಗೆ ಪ್ರಜ್ಞೆ ಬಂತ, ಏನಾಯಿತು, ಏನು ಕತ್ತ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನೇ ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯ ನಿಜವಾಗ್ಲೂ ರುಚಿಗೆ ಹೇಳ್ತಿದ್ದಾಳೆ, ನಿಜವಾಗ್ಲೂ ಕೆಂಡಾಮಂಡಲ ಆಗಿದ್ದಾಳೆ. ಅದಕ್ಕೆ ಕಾರಣ ಕರ್ಣ ತಗೊಂಡಂತ ನಿರ್ತಾರೆ. ಇಲ್ಲಿ ಅರುಂಧತಿಯ ನಿಜ ಮುಖ ಏನು ಅನ್ನೋದನ್ನ ಬಟ್ಟ ಬಯಲು ಮಾಡಬೇಕು ಅಂತ ಯೋಚನೆ ಮಾಡಿದ ಪಾಪಮ್ಮ ಮನೆಯವ್ರು ಎಲ್ಲರ ಮುಂದೆ ಅರುಂಧತಿ ಏನು ಅನ್ನೋ ಸತ್ಯವನ್ನ ಬಟ್ಟ ಬಯಲು ಮಾಡ್ತಾರೆ. ಅರುಂಧತಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಇಲ್ಲಿ ಪಾಪಮ್ಮಜ್ಜಿ ಇದೇ ರೀತಿ ಮಾಡ್ತಾರೆ ಅಂತ. ಹಾಗಾಗಿ ಮೊದಲೇ ಪ್ರೀ ಪ್ಲಾನ್ನ ರೆಡಿ ಮಾಡ್ಕೊಂಡಿದ್ದ ಕೇಶು ಅದು ರಾಜೇಂದ್ರ ಪ್ರಸಾದ್ ಹಾಗೆ ಕರ್ಣನ ಮುಂದೆ ಇಲ್ಲಿ ಪಾಪಮ್ಮಜ್ಜಿಗೆ ತಲೆ ಸರಿ ಇಲ್ವಂತ, ನಿಜವಾಗ್ಲೂ ಅವ್ರು ಹೇಗೇಗೋ ನಡ್ಕೋತಾರಂತೆ, ಹೇಗೆ ನಡ್ಕೋತಾರೆ ಅಂತ ಅವ್ರಿಗೆ ಗೊತ್ತಾಗೋದಿಲ್ವಂತೆ, ಮೊದಲಾಗಿಲ್ವಂತೆ, ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕಾಗದ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳಿರ್ತಾರೆ. ಅದಕ್ಕೆ ಸರಿಯಾಗಿ ಬೆಳಗ್ಗೆ ಆಗ್ತಿದ್ದಾಗೆ ಇಲ್ಲಿ ಅರುಂಧತಿ ತೋಡಿದ ಹಳ್ಳಕ್ಕೆ ಬಿದ್ದದ್ದಾಗಿದೆ. ಪಾಪಮ್ಮಜ್ಜಿ ಬಿದ್ದದ್ದೆ. ಇಲ್ಲಿ ಅರುಂಧತಿಯ ಪ್ಲಾನ್ ಏನಿತ್ತು ಅದೇ ರೀತಿ ಪಾಪಮ್ಮಜ್ಜಿ ಕೂಡ ನಡ್ಕೊಂಡಿದ್ದಾರೆ. ಅರುಂಧತಿ ಪ್ಲಾನ್ ಕೂಡ ಅದೇ ಆಗಿತ್ತು. ಪಾಪಮ್ಮಜ್ಜಿ ಎಲ್ಲರ ಮುಂದೆ ತನ್ನ ಮುಖ ಏನು ಅನ್ನೋದನ್ನ ಹೇಳಬೇಕು ಅಂತ ಅದೇ ರೀತಿಯಾಗಿ ಇಲ್ಲಿ ತನ್ನ ಅರುಂಧತಿಯ ನಿಜ ಮುಖ ಏನು ಅನ್ನೋದನ್ನ ಎಲ್ಲರ ಮುಂದೆ ಪಟ ಬಯಲು ಮಾಡ್ತಾರೆ. ಇದರಿಂದಾಗಿ ರಾಜೇಂದ್ರ ಪ್ರಸಾದ್ ಹಾಗೆ ಕರ್ಣ ಇಬ್ರು ಕೂಡ ರುಚಿಗೆ ಎದ್ದದೆ. ಕರ್ಣ ಕೂಡ ಇಲ್ಲಿ ಪಾಪಮ್ಮಜ್ಜಿಯ ಒಂದು ಪರಿಸ್ಥಿತಿಗೆ ನೋವನ್ನು ವ್ಯಕ್ತಪಡಿಸ್ತಾರೆ. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ. ಇವತ್ತು ಪಾಪಮ್ಮಜ್ಜಿಯ ಪರಿಸ್ಥಿತಿ ಸರಿಯಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಯಾಕಂದರೆ ಪಾಪಮ್ಮಜ್ಜಿಗೆ ತಲೆ ಕೆಟ್ಟೋಗಿದೆ, ಮಾನಸಿಕವಾಗಿ ಸ್ಥಿಮಿತದಲ್ಲಿಲ್ಲ ಅಂತ ಡಾಕ್ಟರೇ ಹೇಳಿದ್ದಾರೆ ಅಂತ ನಿನ್ನೆನೆ ಅರುಂಧತಿ ಅಮ್ಮ ಹೇಳಿದ್ರು ಅಂತ ಕರ್ಣ ಮತ್ತೆ ಹಾಗೆ ಅರುಂಧತಿ ಹೇಳಿದ್ರು ಅಂತ ರಾಜೇಂದ್ರ ಪ್ರಸಾದ್ ಕೂಡ ಹೇಳ್ತಾರೆ. ಇದೆಲ್ಲ ಸುಳ್ಳು ಅಂತ ಸಾಹಿತ್ಯ ಮತ್ತೆ ಪಾಪಮ್ಮಜ್ಜಿ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಇಲ್ಲಿ ಅದನ್ನ ಪ್ರೂವ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಫೈನಲಿ ಪಾಪಮ್ಮಜ್ಜಿ ಅರುಂಧತಿಯನ್ನ ಸಾಯಿಸೋಕೆ ಮುಂದಾಗ್ತಿದ್ದಾಗೆ ಕರ್ಣ ರೇಗಿದೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿಸೇ ಬಿಡ್ತಾರೆ ಪಾಪಮ್ಮನ. ಇದರಿಂದಾಗಿ ಸಾಹಿತ್ಯ ಕುಸ್ತು ಹೋಗ್ತಾರೆ. ಈ ಕಡೆ ಕರ್ಣ ಕೂಡ ತುಂಬ ಫ್ರಸ್ಟ್ರೇಟ್ ಆಗಿದ್ದಾರೆ. ಅವ್ರಿಗೂ ಕೂಡ ಪಾಪಮ್ಮಜ್ಜಿನ ಹಾಸ್ಪಿಟಲ್ಗೆ ಕಳಿಸಿದ್ದು ಇಷ್ಟ ಇಲ್ಲ, ಬಟ್ ಹಾಸ್ಪಿಟಲ್ಗೆ ಕಳಿಸ್ಲೇಬೇಕಾಗಿತ್ತು. ಯಾಕಂದರೆ ಕರ್ಣನ ಪ್ರಕಾರ ಪಾಪಮ್ಮಜ್ಜಿಗೆ ತಲೆ ಸರಿ ಇರಲಿಲ್ಲ. ಇದರಿಂದಾಗಿ ಸಾಹಿತ್ಯ ತುಂಬ ಬೇಜಾರು ಮಾಡ್ಕೋತಾಳೆ. ಆ ಸಾಹಿತ್ಯ ಬಂದಿದೆ ಕರ್ಣನ ಮೇಲೆ ರೇಗ್ತಿದ್ದಾಳೆ, ರುಚಿಗೆ ಇರ್ತಿದ್ದಾಳೆ. ನೀವು ಈ ರೀತಿ ಮಾಡಬಹುದಿತ್ತ? ನಿಜವಾಗ್ಲೂ ಪಾಪಮ್ಮಜ್ಜಿ ನಿಮಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟು ಈ ಮನೆ ಖುಷಿ ಸಂತೋಷ ಸಂಭ್ರಮ ನಿಲ್ಲಿಸಬೇಕು ಅಂತ ಈ ಮನೆಗೋಸ್ಕರ ದುಡ್ದದ್ದ ಅಂತವ್ರನ್ನ ಹಾಸ್ಪಿಟಲ್ಗೆ ಸೇರಿಸ್ಬಿಟ್ರಲ್ಲ, ನೀವು ಮಾಡಿದ್ದು ಸರಿ ಅಂತ ನಿಮಗೆ ಅನ್ನಿಸ್ತಿದ್ಯಾ ಅಂತ ಹೇಳಿದ್ರೆ ನಾನೇನು ಮಾಡ್ತೆ, ನಾನು ಬೇಕು ಅಂತ ಮಾಡಿದ್ರ ಅವ್ರು ಹೇಗೆ ನಡ್ಕೊಂಡ್ರು ಅಂತ ನೋಡಿದ್ರೆ ಅಲ್ವಾ, ಅವ್ರು ಹುಷಾರಾಗಲಿ ಅವ್ರಿಗೆ ಒಳ್ಳೇದಾಗಲಿ ಅಂತಾನೆ ಹಾಸ್ಪಿಟಲ್ಗೆ ಸೇರಿಸಿರುವುದು ಅಂತ ಕಾರಣ ಹೇಳ್ತಿದ್ರೆ ಏನು ಒಳ್ಳೇದಾಗಲಿ ಅಂತ ನೀವು ಏನು ಮಾಡಿದ್ರಿ ಅನ್ನೋದು ನಿಮಗೆ ಗೊತ್ತಿದ್ಯಾ? ನಿಮ್ಗೆ ಏನು ಮೇಲ್ನೋಟ ಕಾಣಿಸ್ತಿದೆ ಅದನ್ನ ನಂಬ್ಕೋತಿದ್ರೆ, ಆದರೆ ನೀವು ಅರ್ಥ ಮಾಡ್ಕೋಬೇಕಿತ್ತು. ಯಾಕೆ ಈ ರೀತಿ ನಡ್ಕೊಂಡ್ರೆ ನಿಜವಾಗ್ಲೂ ಕೂಡ ನಿಮ್ಗೆ ಏನಾಗ್ತದೆ ಅಂತಾನೆ ಗೊತ್ತಿಲ್ಲ. ನೀವು ತಪ್ಪು ಮಾಡಿಬಿಟ್ರಿ ಕಾರಣ, ನಿಜವಾಗ್ಲೂ ಪಾಪ ಮಜ್ಜಿನ ಹಾಸ್ಪಿಟಲ್ಗೆ ಸೇರಿಸಬಾರ್ದಿತ್ತು. ನೀವು ತಪ್ಪು ಮಾಡಿದ್ರಿ ಅಂದಾಗ ಇನ್ನೇನು ಮಾಡಬೇಕಿತ್ತು ಸಾಹಿತ್ಯ ಅವರೇ? ಅರುಂಧತಿ ಅಮ್ಮನ ಸಾಯಿಸೋಕೆ ಮುಂದಾಗಿದ್ರು ಪಾಪಮ್ಮ, ಹಾಗಂತ ನೋಡ್ಕೊಂಡು ಸಾಯಿಸ್ಲಿ ಅಂತ ಸುಮ್ಮನೆ ಬಿಡಬೇಕಿತ್ತ?
ಅರುಂಧತಿ ಅಮ್ಮ ಎಷ್ಟು ಒಳ್ಳೆಯವರು, ಅವ್ರ ಬಗ್ಗೆ ಎಷ್ಟೆಲ್ಲ ಮಾತಾಡಿದ್ರು ಅಂತ ಕರ್ಣ ಹೇಳ್ತಿದ್ರೆ ನಿಮಗೆ ಗೊತ್ತಾಗುತ್ತೆ ಪಾಪ ಅಜ್ಜಿ ಹೇಳಿದ್ದು ನಿಜ ಅಂತ. ಆದರೆ ಅರುಂಧತಿ ಅತ್ತೆ ಮಾಡಿರೋ ಜಾಲಕ್ಕೆ ನೀವೆಲ್ಲ ಸಿಕ್ಕಿ ಬಿದ್ದಿದ್ದೀರಾ ಅಂತ ಹೇಳಿ ಸಾಹಿತ್ಯ ತುಂಬ ಕೋಪ ಮಾಡ್ಕೋತಾಳೆ. ಇದರಿಂದ ಸಾಹಿತ್ಯ ಮತ್ತು ಕರ್ಣನ ನಡುವೆ ಪಾಪಮ್ಮಜ್ಜಿ ವಿಷಯದಲ್ಲಿ ದೊಡ್ಡದಾಗಿ ಗಲಾಟೆ ಆಗತ್ತೆ. ಇಬ್ರು ಕೂಡ ನಿಜವ ಮುಖ ಮುಖ ನೋಡ್ತಿರುವಷ್ಟು ಇಬ್ರು ಕೂಡ ಕೋಪ ಸಿಟ್ಟು ಮಾಡಿಕೊಂಡು ಹೋಗಿದ್ದೆ. ಇದನ್ನು ನೋಡಿ ನಿಜವಾಗ್ಲೂ ಕೂಡ ಇಲ್ಲಿ ಕರ್ಣಂಗೆ ತುಂಬ ಅಂದರೆ ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಇದನ್ನು ನೋಡಿ ಕರ್ಣನ ತಮ್ಮಂದಿರು ಇಬ್ಬರು ಕೂಡ ಭರತ್ ಮತ್ತೆ ಅದು ಏನಿದು ಕರ್ಣ ಮತ್ತು ಸಾಹಿತ್ಯ ಇಬ್ಬರ ನಡುವೆ ಈ ರೀತಿ ಆಗೋಯ್ತಲ್ಲ, ಈ ರೀತಿ ಇಬ್ಬರು ಕೂಡ ಮಾತಾಡದೆ ಮುನ್ಸ್ಕೊಂಡ್ಬಿಟ್ರಲ್ಲ, ಹೇಗಾದರೂ ಮಾಡಿ ಇದನ್ನು ಸರಿಪಡಿಸ್ಬೇಕು ಅಂತ ಅವರು ಯೋಚನೆ ಮಾಡ್ತಾರೆ. ಬಟ್ ಇದನ್ನೆಲ್ಲ ನೋಡಿದೆ ಆಯಿ ಮತ್ತು ಅರುಂಧತಿ ಇಬ್ಬರು ಹೆವಿ ಖುಷಿ ಪಡ್ತಿದ್ದಾರೆ. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದ್ವಿ ನೋಡಿದ್ರ ಅಯ್ಯ ಅಂತಿದ್ರೆ ಹೌದೌದು, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡಿಬೋದು ಅನ್ನೋದು ಇವತ್ತೇ ಗೊತ್ತಾಗಿದ್ದು ನನಗೆ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ನೀನು ಸೂಪರ್ ಅರುಂಧತಿ, ಎಷ್ಟು ಚೆನ್ನಾಗಿ ಆ ಕಡೆ ಪಾಪ ಮಜ್ಜಿನೂ ಕಳಿಸ್ದೆ, ಈ ಕಡೆ ಇವರಿಬ್ಬರ ನಡುವೆ ಬಿರುಕು ಕೂಡ ತಂದೆ ಅಂತಿದ್ರೆ ಹೌದು, ಏನೋ ಹೆವಿ ಮೆರೀತಾ ಇದ್ರು ಈ ಸಾಹಿತ್ಯ ಮತ್ತೆ ಪಾಪಮ್ಮ ಇಬ್ರಿಗೂ ಕೂಡ ಸರಿಯಾಗಿ ಬುದ್ಧಿ ಕಲಿಸಿದ್ದೀನಿ. ಯಾವುದೇ ಕಾರಣಕ್ಕೂ ಇಲ್ಲಿ ನನ್ನ ಬಗ್ಗೆ ಯಾರೇ ಏನೇ ಹೇಳಿದ್ರು ಕರ್ಣ ಕೂಡ ನಂಬಾರ್ದು ಅಂತ ಪರಿಸ್ಥಿತಿ ಇದೆ ಅಂತ ಹೇಳಿ ಆಯಿ ನಗ್ತಿದ್ದಾರೆ. ಇತ್ತ ಕಡೆ ಸಾಹಿತ್ಯಗೂ ಕೂಡ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಸಾಹಿತ್ಯ ಅನ್ಕೋತಿದ್ದಾಳೆ ಕರ್ಣಂದ ಏನು ತಪ್ಪದ, ನಿಜವಾಗ್ಲೂ ಪಾಪಮ್ಮಜ್ಜಿ ಏನು ಹೇಳಿದ್ರು ಅನ್ನೋದು ಅವ್ರಿಗೆ ಏನು ಗೊತ್ತಾಯ್ತು. ನಿಜವಾಗ್ಲೂ ಅರುಂಧತಿ ಅತ್ತೆನ ತುಂಬ ಒಳ್ಳೆಯವರು ಅಂತ ಅನ್ಕೊಂಡಿದ್ದಾರೆ. ಆದರೆ ಅರುಂಧತಿ ಅತ್ತೆ ಇವ್ರಿಗೆ ಕೆಡಕ್ ಬಯಸ್ತಿದ್ದಾರೆ, ಈ ಮನೆ ಸರ್ವನಾಶಕ್ಕೆ ಮುಂದಾಗಿದ್ದಾರೆ ಅನ್ನೋದು ಕರ್ಣಂಗೆ ಗೊತ್ತಿಲ್ಲ. ಹಾಗಾಗಿ ಈ ರೀತಿ ನಡ್ಕೋತಿದ್ದಾರೆ. ನಿಜವಾಗ್ಲೂ ನಾನೇ ತಾಳ್ಮೆ ತಗೋಬೇಕಿತ್ತು ಅಂತ ಸಾಹಿತ್ಯ ಅನ್ಕೋತಾಳೆ. ಈ ಕಡೆ ಕರ್ಣನ ಹತ್ರ ಕೂಡ ಬರುತ್ತದ್ದು ಬರ್ತಾರೆ. ಯಾಕೆ ಈ ರೀತಿ ಮಾಡ್ಕೊಂಡೆ ಅಣ್ಣ, ನಿಜವಾಗ್ಲೂ ಸಾಹಿತ್ಯ ಅತ್ತಿಗೆ ಜೊತೆ ಯಾಕೆ ಜಗಳ ಮಾಡ್ಕೊಂಡೆ ಅಂತಿದ್ರೆ ಏನಾಯ್ತು ಅಂತ ನೋಡ್ದೆ ಅಲ್ವಾ, ಪಾಪಮ್ಮಜ್ಜಿನ ಹಾಸ್ಪಿಟಲ್ ಕಳ್ಸೋದಕ್ಕೆ ನನಗೆ ಇಷ್ಟ ಆಯ್ತಾ, ಆದ್ರೂ ಕೂಡ ಅವರು ಹುಷಾರಾಗ್ಲಿ ಅಂತ ಅಲ್ವಾ ಕಳ್ಸಿದ್ದು, ಅದಕ್ಕೆ ಆ ರೀತಿ ಎಲ್ಲ ರೇಗ್ತಾರೆ, ನಾನೇ ಕಳಿಸ್ಬಿಟ್ಟೆ ಹಾಗೆ ಹೀಗೆ ಅಂತ ಅವ್ರ ಅಮ್ಮನ ವಿರುದ್ಧವಾಗಿ ಹೇಗೆ ನಡ್ಕೊಂಡ್ರು ಅಂತ ನೋಡ್ದೆ ಅಲ್ವಾ ನೀನು ಪಾಪಮ್ಮಜ್ಜಿನ ಅಂತ ಕರ್ಣ ಹೇಳ್ತಿದ್ದಾರೆ. ಆದ್ರೂ ಕೂಡ ನೀನು ಈ ರೀತಿಯಾಗಿ ಯೋಚನೆ ಮಾಡ್ತಿದ್ಯಾ, ಆದ್ರೆ ಅದಕ್ಕೆ ಪಾಪಮ್ಮಜ್ಜಿ ಈ ಮನೆಗೋಸ್ಕರ ಎಷ್ಟೆಲ್ಲ ಮಾಡಿದ್ದಾರೆ, ಅವ್ರ ಮನಸ್ಸಿಗೆ ಎಷ್ಟು ಹಸಿ ಆಗಿಲ್ಲ ಅಂತ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ನೀನು ಕೂಡ ಅದಕ್ಕೆ ಬಗ್ಗೆ ಯೋಚನೆ ಮಾಡಬೇಕಲ್ವ, ಯಾಕಂದರೆ ಅದಕ್ಕೆ ಪಾಪಮ್ಮಜ್ಜಿ ಜೊತೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಿದ್ರು. ಇವತ್ತು ಪಾಪಮ್ಮಜ್ಜಿ ಗೆಲುವಾಗಿದ್ದಾರೆ ಅಂದರೆ ಅದಕ್ಕೇನೆ ಕಾರಣ, ಅದಕ್ಕೆ ಅಷ್ಟು ಚೆನ್ನಾಗಿ ನೋಡ್ಕೊಡ್ತಿದ್ರು ಅಂಥವ್ರನ್ನ ನೀನು ಹಾಸ್ಪಿಟಲ್ಗೆ ಕಳಿಸ್ದಾಗ ಅವ್ರಿಗೂ ಕೂಡ ಬೇಜಾರಾಗತ್ತಲ್ವ ಅಂತ ಭರತ್ ಮತ್ತೆ ಅದು ಹೇಳಿದಾಗ ಕರ್ಣ ಹೌದು ನಾನೇ ಹೋಗಿ ಅವ್ರ ಹತ್ರ ಕ್ಷಮೆ ಕೇಳ್ತೀನಿ, ಅವರನ್ನು ಸಮಾಧಾನ ಮಾಡ್ತೀನಿ ಅಂತ ರೂಮಿಗೆ ಹೋಗ್ತಾರೆ. ಅಷ್ಟರಲ್ಲಿ ಸಾಹಿತ್ಯ ಬಟ್ಟೆ ಮರ್ಚ್ತಿರ್ತಾರೆ. ಏನ್ರಿ ಇಷ್ಟೊಂದು ಕೋಪನೇನ್ರಿ ಹಾಗೆ ಹೀಗೆ ಅಂತ ಹೇಳಿ ಪೂಜೆ ಮಾಡಿ ಸಾರಿ ಕೇಳಿ ತಲೆನೋವಿಗೆ ಮುಲಾಮನ್ನೇ ಹಚ್ಚೋಕೆ ಮುಂದಾಗ್ತಾರೆ. ಈ ಕಡೆ ಸಾಹಿತ್ಯ ಮತ್ತೆ ಕರ್ಣ ಮತ್ತೆ ಕೋಳಿ ಜಗಳ ಮಾಡ್ಕೋತಾರೆ. ಈ ಕಡೆ ಸಾಹಿತ್ಯ ಡಾಕ್ಟರ್ಗೆ ಕಾಲ್ ಮಾಡ್ತಾಳೆ. ಡಾಕ್ಟರ್ಗೆ ಕಾಲ್ ಮಾಡಿದ್ದೆ, ಡಾಕ್ಟರ್ ಏನೇ ಆದರೂ ಪಾಪ ಮಜ್ಜಿಗೆ ನನಗೆ ಇನ್ಫಾರ್ಮ್ ಮಾಡಿ, ಅವರನ್ನು ತುಂಬ ಹುಷಾರಾಗಿ ನೋಡ್ಕೊಳ್ಳಿ, ಯಾವುದೇ ರೀತಿಯಲ್ಲೂ ತೊಂದರೆ ಆಗಬಾರ್ದು ಅಂತ ಹೇಳಿದಾಗ ಖಂಡಿತ ನೀವೇನು ಯೋಚನೆ ಮಾಡಬೇಡಿ, ನೀವೆಲ್ಲ ಅವರನ್ನ ಎಷ್ಟು ಪ್ರೀತಿ ಮಾಡ್ತೀರಾ, ಎಷ್ಟು ಚೆಂದ ನೋಡ್ಕೋತೀರಾ ಅಂತ ನಮಗೆ ಗೊತ್ತದೆ, ಖಂಡಿತವಾಗ್ಲೂ ನಾನು ಏನೇ ಆದರೂ ನಿಮಗೆ ಕಾಲ್ ಮಾಡ್ತೀನಿ, ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ.
ನಂತರ ಈ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಅರುಂಧತಿ ಅತ್ತೆನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು, ಯಾಕೆ ರೀತಿಯೆಲ್ಲ ಮಾಡಿದ್ರಿ ಅಂತ ನೇರವಾಗಿ ಹೋಗಿ ಪ್ರಶ್ನೆ ಮಾಡ್ತೀನಿ ನಾನು, ಖಂಡಿತವಾಗ್ಲೂ ಕೇಳೇ ಬಿಡೋಣ ಅಂತ ಅಂದ್ಕೊಂಡು ಹೊರಡ್ತಾಳೆ. ಬಟ್ ಅರುಂಧತಿ ಮನೆಯಲ್ಲೆಲ್ಲ ರಾಜೇಂದ್ರ ಪ್ರಸಾದ್ ಅವ್ರನ್ನ ಕೇಳಿದಾಗ ಅವಳು ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಮನೆಯಲ್ಲಿ ಈ ರೀತಿ ಎಲ್ಲ ಆಗಿದೆ ಅಲ್ವಾ, ಅದಕ್ಕೋಸ್ಕರ ವ್ರತ ಮಾಡ್ತೀನಿ ಅಂತ ಹೋದ್ಲು. ಈ ವಿಷಯನ ಯಾರಿಗೂ ಕೂಡ ಹೇಳಬೇಡಿ ಅಂತ ಕೂಡ ಹೇಳಿದ್ಲು. ಯಾಕಂದರೆ ಕರ್ಣಂಗೆ ಗೊತ್ತಾದರೆ ಆಮೇಲೆ ಸುಮ್ಮನೆ ಬಿಡುವುದಿಲ್ಲ ಅವನು ಅಂತ ಹೇಳಿ ಅಂದಾಗ ಯಾವ ದೇವಸ್ಥಾನ ಅಂತ ಸಾಹಿತ್ಯ ಕೇಳ್ತಾಳೆ. ಖಂಡಿತ ಅತ್ತೆ ಸುಮ್ಮನೆ ವ್ರತ ಗೀತ ಅಂತೆಲ್ಲ ಸುಳ್ಳು, ಏನೋ ಮಾಡಕ್ಕೆ ಮತ್ತೊಂದು ಪ್ಲ್ಯಾನನ್ನು ಹೊರಟಿದ್ದಾರೆ ಅನ್ನೋದು ಸಾಹಿತ್ಯಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಸಾಹಿತ್ಯ ದೇವಸ್ಥಾನಕ್ಕೆ ಹೊರಡ್ತಾಳೆ. ಎಂದಿನಂತೆ ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ವೋ ಅದೇ ದೇವಸ್ಥಾನಕ್ಕೆ ಹೋಗಿದ್ದಾಳೆ ಅಂತ ಕೂಡ ರಾಜೇಂದ್ರ ಪ್ರಸಾದ್ ಹೇಳ್ತಾರೆ. ನಂತರ ದೇವಸ್ಥಾನಕ್ಕೆ ಹೋಗ್ತಿದ್ದಾಗೆ ಇಲ್ಲಿ ಆಯಿ ಸಾಹಿತ್ಯಗೋಸ್ಕರನೇ ವೆಯ್ಟ್ ಮಾಡ್ತಿರ್ತಾರೆ. ಏನು ಆಯಿ, ನೀವು ನನಗೋಸ್ಕರ ವೆಯ್ಟ್ ಮಾಡ್ತಿದ್ರ ಅಂದಾಗ, ಹೌದು ಅರುಂಧತಿ ಹೇಳಿದ್ಲು ನೀನು ಬರ್ತೀಯಾ ಅಂತ, ಅದಕ್ಕೋಸ್ಕರನೇ ಪಾಪ ನಿನ್ಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೆ ಅಂತ ಹೇಳ್ತಾರೆ. ಪಾಪ ನಿನ್ನ ಪರಿಸ್ಥಿತಿ ಏನು, ನಿನ್ನ ತಂದೆ ಪಾಪ ಬೇರೆ ಹಾಸ್ಪಿಟಲಲ್ಲಿದ್ದಾರೆ, ಅವರು ಬೇರೆ ಕೋಮಾ ಸ್ಟೇಜಲ್ಲಿದ್ದಾರೆ, ಹಾಗೆ ಹೀಗೆ ಅಂತ ಹೇಳ್ತಿದ್ದಾಗೆ ಇಲ್ಲಿ ಸಾಹಿತ್ಯಗೆ ಶಾಕ್ ಆಗುತ್ತೆ. ನಿನ್ನ ತಂದೆನ ನೋಡ್ತೀಯ ಸಾಹಿತ್ಯ ಹಾಸ್ಪಿಟಲಲ್ಲಿ ಇದ್ದಾರಾ ಅಂತಿದ್ದಾಗ ಇಲ್ಲಿ ಸಾಹಿತ್ಯಗೆ ಗೊತ್ತಾಗುತ್ತೆ ನನ್ನ ತಂದೆಗೆ ಏನೋ ಮಾಡಿರಬೇಕು ಇವರು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಸಾಹಿತ್ಯ ಹಾಸ್ಪಿಟಲ್ಗೆ ಓಡಿ ಬರ್ತಾಳೆ. ಹಾಸ್ಪಿಟಲಲ್ಲಿ ನೋಡಿದರೆ ಇಲ್ಲಿ ಆ ಒಂದು ಬೆಡ್ಡಲ್ಲಿ ಸಾಹಿತ್ಯ ತಂದೆ ಇಲ್ಲ. ನಿಜವಾಗ್ಲೂ ಶಾಕ್ ಆಗ್ತಿದ್ದಾಳೆ. ಆಲ್ರೆಡಿ ಅಲ್ಲಿ ಒಂದು ಪತ್ರ ಬರೆದಿಟ್ಟಿದ್ದಾರೆ, ನನಗೆ ಗೊತ್ತಿತ್ತು ನೀನು ಬರ್ತೀಯಾ ಅಂತ ಅಂತ ಹೇಳಿ. ಇಲ್ಲಿ ಅರುಂಧತಿ ಸಾಹಿತ್ಯ ಬದುಕಿನಲ್ಲಿ ಅವರ ತಂದೆಯ ಒಂದು ಜೀವದ ಜೊತೆ ಆಟ ಆಡೋಕೆ ಮುಂದಾಗಿದ್ದಾರೆ. ಹಾಗಿದ್ರೆ ಇಲ್ಲಿ ಸಾಹಿತ್ಯ ತಂದೆಯ ಪ್ರಾಣವನ್ನೇ ತೆಗೆದು ಬಿಡ್ತಾರೆ ಅರುಂಧತಿ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.